ನೆಕ್ಸ್ಟ್ ನೋಡಿ, if 15x square minus 26x plus 8 is equal to ax plus b into cx plus d, where a and c are positive integers, then what is the value of 2a plus b minus c minus 2d ಅಂತ ಇದೆ. ಸೊ ಇದನ್ನ ವ್ಯಾಲ್ಯೂ ಅನ್ನು ಕಂಡುಹಿಡಿಯಕ್ಕೆ ಮುಂಚೆ a ಅಂದ್ರೇನು, b ಅಂದ್ರೇನು, c ಅಂದ್ರೇನು, d ಅಂದ್ರೇನು ಕಂಡುಹಿಡಿಯಬೇಕು. ಸೊ ಈ ಈಕ್ವೇಶನ್ ಅನ್ನ ಕೊಟ್ಟಿದ್ದಾರೆ ಅವರು. So by using that equation we have to find the values of a, b, c and d and find this the value of this equation, right? So ಹೇಗೆ ಕಂಡುಹಿಡಿಬೇಕು? ಪ್ರಶ್ನೆ ಬರ್ಕೊಳ್ಳೋಣ. 50 ಆಪ್ಷನ್ಸ್ ನೋಡೋದಕ್ಕಿಂತ ನೀವು ಲೆಕ್ಕ ಟ್ರೈ ಮಾಡೋದು ಒಳ್ಳೆಯದು. 26x plus 8 that is equal to ax plus b, ಓಕೆನಾ, and cx plus d. ಈಗ ನಾನು ಏನು ಮಾಡ್ತಾ ಇದ್ದೀನಿ, ಇದನ್ನ ಸಿಂಪ್ಲಿಫಿಕೇಶನ್ ಮಾಡ್ಕೊತೀನಿ. ಸೊ ಸಿಂಪ್ಲಿಫಿಕೇಶನ್ ಅಂದ್ರೆ ಇದನ್ನ ಏನು ಮಾಡೋಣ ಅಂತಂದ್ರೆ ವ್ಯಾಲ್ಯೂವನ್ನು ಅಂದ್ರೆ ಸಿಂಪ್ಲಿಫೈ ಮಾಡಲಿಕ್ಕೆ ನಿಮ್ಗೆ ಗೊತ್ತಿದೆ, ಅಪವರ್ತನ ಅಂತ ಕರಿತೀವಿ, ಫ್ಯಾಕ್ಟರೈಸೇಷನ್ ಮಾಡಬೇಕಾಗತ್ತೆ. ಸೊ 8 ಮತ್ತೆ 15 ಅನ್ನ ಮಲ್ಟಿಪ್ಲೈ ಮಾಡಿ 120 ಬರುತ್ತೆ, ರೈಟ್? 120. ಸೊ ಈ 120 ಅಂದ್ರೆ ಏನ್ ಮಾಡ್ಬೋದು ನಾವು? ಇದನ್ನ 120ಯನ್ನ ಯಾವ್ದ್ರಿಂದ ತಗೋಬಹುದು ನೋಡಿ. ಸೊ 20 ಇಂಟು 6 ಆಗುತ್ತೆ, ಹೌದಲ್ಲ? ಸೊ 20 ಇಂಟು ಎಕ್ಸ್, ಇದು 6 ಇಂಟು ಎಕ್ಸ್. ನಮಗಲ್ಲಿ 26, this is minus, this is minus, minus into minus it become plus. So instead of 26x ನಾವು 20x ಮತ್ತೆ 6x ಅಂತ ಬರಿತೀವಿ. ಸೊ ನೋಡಿ, 15x square minus 20x minus 6x plus 8 is equal to this is as usual, right? So ಇದನ್ನು ನಾನು ಸಿಂಪ್ಲಿಫೈ ಮಾಡಲಿಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, 5x ಅನ್ನ ಕಾಮನ್ ತೆಗೆದ್ರೆ 5 3 ಝ 5 4 ಝ, ಓಕೆ, ಮೈನಸ್ 3 2 ಕಾಮನ್ ತೆಗೆದ್ರೆ 2 3 ಝ 2 4 ಝ 8, ರೈಟ್ ಅಲ್ಲ? That is equal to same thing. So ಇಲ್ಲಿ ಏನು ಬರೀಬೋದು, 3x minus 4 ಮತ್ತು ಇಲ್ಲಿ ಕಾಮನ್ ತೆಗೆದ್ರೆ 5x minus 2 ಉಳಿತದೆ. ಸೊ ಇಲ್ಲಿ 5x, ಇಲ್ಲಿ 2 minus 2, that is as usual ax plus b cx plus d ಅಂತ ಆಗುತ್ತೆ. ಸೊ ನೋಡಿ, ಇಲ್ಲಿ ಇದನ್ನ ax plus ಡಿಗೆ ಮತ್ತು ಇದನ್ನ ಆಸ್ ಯೂಶುವಲ್ ಈಕ್ವೇಟ್ ಮಾಡ್ಕೊಂಡ್ರೆ ಎ ಜಾಗದಲ್ಲಿ ಏನಿದೆ, 3 ಇದೆ. So a is equal to 3 ಆಯಿತು. ಮತ್ತೆ ಬಿ ಜಾಗದಲ್ಲಿ -4 ಇದೆ, ಹಾಗೆ ಬರಿತೀನಿ. ಸಿ ಜಾಗದಲ್ಲಿ ನೋಡಿ 5 ಇದೆ, ಬರೀರಿ. ಅಂಡ್ ಡಿ ಜಾಗದಲ್ಲಿ -2 ಇದೆ, ಅದನ್ನು ಹಾಗೆ ಬರೀರಿ. ಈಗ ಇವ್ರೇನು ಕಂಡುಹಿಡಿಯಕ್ಕೆ ಕೇಳಿದ್ರಲ್ಲ ಅದನ್ನು ಹಾಗೆ ಬರ್ಕೊಳ್ಳಿ. 2a plus b minus c minus 2d ಆಗುತ್ತೆ, ಹೌದಲ್ಲ? ಸೊ ಅಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡೋಣ. 2 ಇಂಟು ಎ ಅಂದರೆ 3 ಆಗುತ್ತೆ, ಪ್ಲಸ್ ಬಿ ಅಂದರೆ -4 ಆಗುತ್ತೆ, ಮೈನಸ್ ಸಿ ಅಂತಂದರೆ 5 ಆಗುತ್ತೆ, ಮೈನಸ್ 2 ಇಂಟು -2 ಆಗುತ್ತೆ, ಅಂದರೆ ಡಿ ವ್ಯಾಲ್ಯೂ 2 ಅಲ್ವಾ? ಸೊ ನೋಡಿ, ಇದು ಮೂರೆರಡ್ಲ ಆರು, ಮೈನಸ್ 4 ಮೈನಸ್ 5, ಮೈನಸ್ ಇಂಟು ಮೈನಸ್ plus 4. ಈ 4 ಈ 4 ಕ್ಯಾನ್ಸಲ್, ಆರಲ್ಲಿ 5 ಹೋದ್ರೆ 1. ಸೊ ಈ 1 ಅನ್ನೋದು ಉತ್ತರ ನಮಗೆ ಸಿಕ್ತು, ಆಪ್ಷನ್ ಡಿ ನಲ್ಲಿದೆ ಅದು, ಹೌದಲ್ಲ? ಸೊ ಇಷ್ಟು ಮೆಥಡ್ ಫಾಲೋ ಮಾಡಲೇಬೇಕು. So this is the method. ಮುಂದಿನ ಲೆಕ್ಕಕ್ಕೆ ಹೋಗೋಣ.
The next problem is, so try to solve before me. ನನಗಿಂತ ಮುಂಚೆ ನೀವು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಎಕ್ಸಾಮಿನೇಷನ್ ಅಲ್ಲಿ ಸೊ ಟೈಮ್ ಪರ್ಫೆಕ್ಟೆನ್ಸ್ ಅಥವಾ ನಿಮಗೆ ಕಾನ್ಫಿಡೆನ್ಸ್ ಬರಬೇಕಪ್ಪ ಅಂತಂದ್ರೆ, ಬಹಳ ಜನ ಫೋನ್ ಮಾಡಿದಾಗ ಹೇಳ್ತಾರೆ, ಸರ್ ನಾವು GPSTR appoint ಆಗಬೇಕು, ನಮಗೆ ಒಂದು ಟ್ರಿಕ್ಸ್ ಕೊಡಿ ಅಂತ. ನೀವು ನೋಡಿ, ಎಕ್ಸಾಮಿನೇಷನ್ ಕಾಲ್ ಆದಾಗ ಯಾವ ರೀತಿ ಇರುತ್ತೆ ಜನಗಳ ಪ್ರತಿಕ್ರಿಯೆ. ಸೊ ಎಕ್ಸಾಮಿನೇಷನ್ ಕಾಲ್ ಆಗೋಕ್ಕಿಂತ ಮುಂಚೆ ಹೇಗಿರುತ್ತೆ ಅಂದ್ರೆ, ಬಿಫೋರ್ that ನಾವು ವರ್ಕ್ ಮಾಡೋದಿಲ್ಲ. So that is our problem. So ಆ ರೀತಿ ಮಾಡಬಾರ್ದು. ಅದನ್ನು ಚೆನ್ನಾಗಿ ನಾವು ವರ್ಕ್ ಮಾಡಿದರೆ ಮಾತ್ರ ಖಂಡಿತ ಪರ್ಫೆಕ್ಟ್ ಆಗಲಿಕ್ಕೆ ಸಾಧ್ಯ ಇದೆ. ಈ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡೋದು ಬೇಡ, ನಾವು ಮೊದಲಿಂದನೂ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಲೆಕ್ಕ ನೋಡಿ. In a triangle ABC and triangle DEF, if AB is equal to EF and BC is equal to DE and CA is equal to FD, then ಅಲ್ಲಿ ಯಾವ ಎರಡು ಒಂದು ತ್ರಿಭುಜಗಳು ಸರ್ವಸಮ ಆಗಿದಾವೆ ಅನ್ನೋ ಒಂದು ಕಂಡೀಷನ್ ಅನ್ನು ನಮ್ಗೆ ಕೇಳ್ತಾ ಇದ್ದಾರೆ. ಸೊ ನೋಡೋಣ, ABC ಅಲ್ಲಿ ಒಂದು ಟ್ರಯಾಂಗಲ್ ABC ಅಂತ ನಾವು ಕನ್ಸಿಡರ್ ಮಾಡಿದರೆ, ಸೊ ಒಂದು ಟ್ರಯಾಂಗಲ್ ನಾವು ಡ್ರಾ ಮಾಡ್ಕೊಳ್ಳೋಣ. There is no problem by drawing. So A, B and C. So ಇಲ್ಲಿ ನೋಡಿ, AB is equal to EF. Okay, right. So A ಬಿಗೆ ನಾನೇನು ಮಾಡ್ತಾ ಇದ್ದೀನಿ, this is E and F direct ಆಗಿ ಬರೀತಾ ಇದ್ದೀನಿ. And BC is equal to, so where is the BC? This is, and DE. So this is equal to BC is equal to DE. So this is what E and DE ಅಂತ ಬರಬೇಕಲ್ವಾ ಇದು. ಸೊ DE ಹೆಂಗ್ ಬರುತ್ತೆ? ಸೊ this is, ಇಲ್ಲಿ ಇ ಬರೋಣ, ಇಲ್ಲಿ ಎಫ್ ಮಾಡ್ಕೊಳ್ಳೋಣ, ಅವಾಗ there is no confusion. So ನೋಡಿ, EF ಅಂತಂದ್ರೆ ಎ ಬಿಗೆ ಸಮವಾಯಿತು, ED ಅದೇ ಅದಕ್ಕೆ ಸಮವಾಯಿತು ಅಂತ ಹೇಳಿದ್ರೆ ಸೊ BC ಗೆ ಸಮವಾಯಿತು. ಓಕೆನಾ? ಅಂಡ್ this ನೋಡಿ, ಇವೆರಡನ್ನು ನಾನು ಈಕ್ವೇಟ್ ಮಾಡ್ಕೊಂಡಿದ್ದೀನಿ. ಅಂಡ್ ಇದನ್ನ ಜಾಯಿನ್ ಮಾಡ್ಬಿಡೋಣ, ಆಟೋಮೆಟಿಕ್ ಆಗಿ ನಮಗೆ ಸಿಗುತ್ತೆ. ನೋಡಿ, CA CA FD FD. Okay, so this one is equal to this. ನಾನು ಬರ್ಕೊಳ್ಬೇಕಾದ್ರೆ ನಾನು ಏನು ಮಾಡ್ತಾ ಇದ್ದೀನಿ, ಈಕ್ವೇಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾದ್ರೆ ABC triangle congruence to what? FED, right? FED, ABC ಇದೇ ತರ ಹೇಳ್ತಾ ಇದ್ದೀನಿ. ಇದನ್ನು ಎಲ್ ಶೇಪಲ್ಲಿ ಹೇಳಬೇಕು. So this is what option D correct answer. Clear ಆಯ್ತಲ್ಲ? ಬಹಳ ಸಿಂಪಲ್ ಆಗಿ ನೀವು ಸಾಲ್ವ್ ಮಾಡ್ಬೋದು. So next problem, which of the following can be the sides of a right angle triangle? So Pythagoras theorem ಅನ್ನ ನೀವು ಅಪ್ಲೈ ಮಾಡಬೇಕಾಗತ್ತೆ. ಸೊ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೇಲಿನ ಮೊತ್ತಕ್ಕೆ ಸಮನಾಗಿರುತ್ತೆ ಅಂತ. ಸೊ ಆ ರೂಲನ್ನು ನೀವು ಹಾಕಿ, ಸೊ ನಿಮ್ಗೆ ಗೊತ್ತಾಗುತ್ತೆ. So that is what P square plus B square is equal to H square. So put this in the given answers options ಅಲ್ಲಿ ನೀವು ಮಾಡಿ. So practice make man perfect. ನೀವು ಟ್ರಯಲ್ ಅಂಡ್ ಎರರ್ ಮಾಡಿದಾಗ ಗೊತ್ತಾಗುತ್ತೆ. ಸೊ ನಾನು ಡೈರೆಕ್ಟ್ ಆಗಿ ನಿಮ್ಗೆ ಉತ್ತರ ಕೊಡ್ತಾ ಇದ್ದೀನಿ. So 65 square plus 72 square, This one 65 square plus 72 square is equal to 97 square. So 65 square ಅಂದ್ರೆ ಎಷ್ಟಾಗತ್ತೆ? 4225 ಆಗುತ್ತೆ. ಸೊ 72 ಸ್ಕ್ವೇರ್ ಅಂದ್ರೆ 5184 ಆಗುತ್ತೆ. ಸೊ ಇವೆರಡನ್ನು ಆಡ್ ಮಾಡಿದ್ರೆ 9409 ಆಗುತ್ತೆ. 100% ಕರೆಕ್ಟು. ಸೊ ಹಾಗಾಗಿ ಸೊ ಆಪ್ಷನ್ ಬಿ ಇದಕ್ಕೆ ಕರೆಕ್ಟ್ ಆನ್ಸರ್ ಆಗುತ್ತೆ. ಸೊ ಪೈಥಾಗೊರಸ್ ಥಿಯರಮ್ ಅನ್ನ ಯೂಸ್ ಮಾಡಬೇಕು. ಏನೂ ಮಾಡೋಕ್ಕಾಗಲ್ಲ, ಆಪ್ಷನ್ಸ್ ಇಲ್ಲ. ಸೊ ನೀವು ವರ್ಕ್ ಮಾಡಬೇಕಂದ್ರೆ ಇದನ್ನ ಪ್ರಯತ್ನ ಮಾಡಲೇಬೇಕು. Go to the next one. So problem ಈ ತರ ಇದೆ. ಪಾಲಿಹೆಡ್ರಾನ್ ಮೇಲೆ ಒಂದು ಕ್ವಶನ್ ಅನ್ನ ಕೇಳಿದ್ದಾರೆ. The number of edges of polyhedron which has 7 faces and 10 vertices. ಅವ್ರೇನ್ ಕೇಳಿದ್ದಾರೆ? ಎಡ್ಜಸ್ ಅನ್ನ ಕೇಳಿದ್ದಾರೆ. They are asking the edges. So they are asking the edges, E is equal to question mark, and they are given face F is equal to 7 and vertices V is equal to 10. We know the Euler's formula. ಏನ್ ಹೇಳ್ತದೆ? So what is that? V minus E plus F, that is equal to 2. We need F, ಹೌದಲ್ಲ? ಸೊ ನಮಗೆ ಸಾರಿ ಇ ಬೇಕಾಗಿದೆ. ಇ ನ ನಾವು ಈ ಹಾಗೆ ಇಟ್ಕೊಂಡು ಉಳಿದಿದ್ದನ್ನ ಆ ಕಡೆ ಶಿಫ್ಟ್ ಮಾಡ್ಬಿಡಿ. 2 ಮೈನಸ್ ವಿ ಮೈನಸ್ ಎಫ್ ಆಗುತ್ತೆ. ಸೊ 2 ಹಾಗೆ ಬರೀರಿ, ಮೈನಸ್ ವಿ ಅಂದ್ರೆ 10, ಮೈನಸ್ ಎಫ್ ಅಂದ್ರೆ 7. ಅಲ್ಲಿಗೆ ಏನಾಗುತ್ತೆ ನೋಡಿ, 2 ಮೈನಸ್ 17. ಸೊ 2 ಮೈನಸ್ 17 ಅಂತಂದ್ರೆ 15 ಆಗುತ್ತೆ, ಮೈನಸ್ 15. ಇಲ್ಲಿ ಮೈನಸ್ ಇ ಇರೋದ್ರಿಂದ minus minus gets cancel. So E is equal to 15 ಆಗುತ್ತೆ, ರೈಟ್? ಸೊ ಎಡ್ಜಸ್ ಎಷ್ಟು ಅಂದ್ರೆ 15 ಅಷ್ಟೇ. ಬಹಳ ಸಿಂಪಲ್, ನೀವು ಹೆಂಗ್ ಬೇಕಾದ್ರೂ ಕ್ಯಾಲ್ಕುಲೇಷನ್ ಮಾಡ್ಬೋದು. The next problem is lengthy but answer is very small. In a triangle ABC, the side of AB is produced to E. ಅಂದ್ರೆ ABC ಅಂತಕ್ಕಂಥ ಒಂದು ತ್ರಿಭುಜದಲ್ಲಿ AB ಅನ್ನ E ವರೆಗೆ ಅದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ, ಮತ್ತೆ CA ನಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡಿ D ವರೆಗೆ ಮಾಡಿದ್ದಾರೆ. ಸೊ ಹಾಗಾದ್ರೆ BAD ಕೊಟ್ಟಿದ್ದಾರೆ 125 degree and EBC 100 degree. Then which of the following is true ಅಂತ ಕೊಟ್ಟಿದ್ದಾರೆ. ಸೊ ಮೊದಲು ಈ ಟ್ರೂ ಅಥವಾ ರಾಂಗ್ ಅನ್ನೋದಕ್ಕಿಂತ ನಾವೇನ್ ಮಾಡೋಣ ಅಂದ್ರೆ ಲೆಕ್ಕನ ಒಂದು ಶೇಪ್ ಅಲ್ಲಿ, ಅಂದ್ರೆ ಮೊದಲು ಟ್ರಯಾಂಗಲ್ ಅನ್ನ ಹಾಕೊಳ್ಳೋಣ. This is a triangle ABC. ಅಲ್ಲಿ ಏನ್ ಕೇಳಿದ್ದಾರೆ? AB is produced to E, A and B ಇದನ್ನ ಇ ವರೆಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ನಾನು ಇ ವರೆಗೆ ಒಂದು ಸ್ವಲ್ಪ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. So consider this is E and then CA is produced up to D. So ಇದನ್ನ CA ನ ಏನ್ ಮಾಡಿದ್ದಾರೆ? ಡಿ ವರೆಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. Okay, consider this is D, right? ಆಮೇಲೆ BAD 125 ಕೊಟ್ಟಿದ್ದಾರೆ. BAD this is 125 degree and EBC, this is another angle, outer angle. So this is what? 100 degree.
So ಈಗ ಅವ್ರು ಏನು ಕೇಳಿದ್ದಾರೆ ನೋಡಿ, difference between ABC and ACB, ACB ಈ ಕೋನ ಈ ಕೋನದ ಮಧ್ಯೆ ಡಿಫರೆನ್ಸ್ ಎಷ್ಟಿದೆ ಅಂತ, 35 ಇದೆಯಾ ಅಂತ. ಇದರಲ್ಲಿ ಯಾವುದು among the following which is the true statement ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ನಮಗೆ ಎರಡು ಆಂಗಲ್ ಬೇಕು. ಇಲ್ಲಿ ನೋಡಿ, 100 ಕೊಟ್ಟಿದ್ದಾರೆ. ಇದನ್ನು ನಾವು ಲೀನಿಯರ್ ಪೇರ್ ಅಂತ ಕರಿತೀವಿ. This is it become definitely it is 80 degree, right? And consider this is 80, if it is 80 degree, okay, and here also linear pair, angle plus this one plus this one is equal to 180. So minus 125 ಮಾಡಿದ್ರೆ ನಿಮಗೆ ಇದು 55 ಬರುತ್ತೆ. ಸೊ ಈ angle in a triangle ABC, angle A, angle B plus angle C, we know that 180 degree, sum of the three interior angles in a triangle. By that you can find the angle C. So angle C is equal to 180 minus 55 minus 100. Okay, so ಅಲ್ಲಿ ಇವೆರಡನ್ನ ಆಚೆ ಕಡೆ ಶಿಫ್ಟ್ ಮಾಡಿದ್ದೀನಿ, ಕಳೀರಿ, ನಿಮಗೆ 45 ಬರುತ್ತೆ. So you will get 45. What they are given in the first option, ಒಂದನೇ ಆಪ್ಷನ್ ಅಲ್ಲಿ ಏನು ಕೊಟ್ಟಿದ್ದಾರೆ? ABC, ABC ಅಂದ್ರೆ 80 degree minus difference ACB, ACB ಅಲ್ಲಿ ಎಷ್ಟಿದೆ ಇದು? 45 ಡಿಗ್ರಿ. ಸೊ ಕಳೀರಿ. ಸೊ 10ರಲ್ಲಿ 5 ಹೋದ್ರೆ 5, ಇನ್ನು 7ರಲ್ಲಿ 4 ಹೋದ್ರೆ 3, 35 ಡಿಗ್ರಿ ಬಂತು. So 35 degree is the correct answer. So option ಏನೇ ಟ್ರೂ ಸ್ಟೇಟ್ಮೆಂಟ್. ಅಂದ್ರೆ ನಾವು ಉಳಿದಿದ್ದ ಆಪ್ಷನ್ ನೋಡುವಂತ ಅವಶ್ಯಕತೆನೇ ಇಲ್ಲ, right? Go to the next problem. So problem ಈ ತರ ಇದೆ. ಇನ್ ಎ ಟ್ರಾಪಿಸಿಯಂ, ಟ್ರಾಪಿಜಿಯಾ ಅಂತ ಕರಿತೀವಿ, PQRS ನಲ್ಲಿ PQ parallel to SR and the ratio of the PQ and SR 3:2. If the area of the trapezium is 480 centimeter square and the distance between the PQ and SR is 12 centimeter, then the length of SR is ಅಂತ ಕೇಳಿದ್ದಾರೆ. 36, 48, 24, 32. So ಮೊದಲು PQRS ಒಂದು ಟ್ರಾಪಿಸಿಯಂ ಹಾಕೊಳ್ಳೋಣ. ಅದರಲ್ಲಿ PQ ಮತ್ತೆ SR parallel ಆಗಿರಬೇಕು, ಓಕೆನಾ? ಸೊ ಇದನ್ನ ನಾನು ರಫ್ ಆಗಿ ಹಾಕೊಳ್ತಾ ಇದ್ದೀನಿ, ನೀವು ಪ್ರಯತ್ನ ಮಾಡಿ ನನ್ನ ಜೊತೆಗೆ. ನಾನು ಮಾಡೋಕ್ಕಿಂತ ಮುಂಚೆನೆ ನೀವು ಪ್ರಯತ್ನ ಮಾಡಬೇಕು. ಸೊ ಆಗ ನೀವು ಪರ್ಫೆಕ್ಟ್ ಆಗ್ತೀರಾ. So consider this is the trapezium, okay? ಇದನ್ನು ನಾವು ಏನು ಅನ್ಕೊಳ್ಳೋಣ ಅಂದ್ರೆ, this is ಒಂದನ್ನ PQ ಅಂದ್ಕೊಳ್ಳೋಣ. ಯಾಕೆ ಅಂದ್ರೆ PQ and SR 3:2 ಇರೋದ್ರಿಂದ PQ ಈ ಕಡೆ ಇರಲಿ, ಯಾಕಂದ್ರೆ ದೊಡ್ಡದಿದೆ ಇದು. So 3x and this is 2x, this is S and this is R. Okay, ಮತ್ತೇನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಏರಿಯಾ ಕೊಟ್ಟಿದ್ದಾರೆ. Okay, and distance between PQ and RS. So distance is nothing but height. So this is height and this is what? 12 centimeter, right? So ಇದನ್ನ ನಾವು 12 ಸೆಂಟಿಮೀಟರ್ ಅಂತೀವಿ. ನಮಗೆ SR ನ ಲೆಂತ್ ಅನ್ನ ಕಂಡುಹಿಡಿಬೇಕು. ಸೊ ಅದಕ್ಕಾಗಿ ಮೊದಲು ನಾವೇನ್ ಮಾಡೋಣ, ಕೊಟ್ಟಿರೋ ಒಂದು ಪ್ರಾಪರ್ಟೀಸ್ ಅನ್ನ ಯೂಸ್ ಮಾಡೋಣ. ಏನ್ ಮಾಡೋಣ? Area of the trapezium is equal to ಏನ್ ಸೂತ್ರ? 1 by 2 into sum of the parallel sides, sum of parallel sides, ಹೌದಲ್ಲ? And multiplied by distance, Between parallel sides, ಹೌದಲ್ಲ? ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ? ಏರಿಯಾ 480 ಕೊಟ್ಟಿದ್ದಾರೆ, is equal to 1 by 2 sum of the parallel sides ಅಂದ್ರೆ ಏನು? 2x plus 3x ಅಂತ ಬರ್ಕೊಳ್ಳೋಣ. ಇಂಟು ಡಿಸ್ಟೆನ್ಸ್ 12 ಆಗಿರುತ್ತೆ. ಈ 2 ಇಂದ 2 6 12 ಅಲ್ವಾ? ಇಲ್ಲಿ 3 2 ಕೂಡಿದ್ರೆ 5 ಆಗುತ್ತೆ. ಸೊ ಹಾಗೆ ಇರಲಿ ಅದು. 5x into 6 ಇದೆ, ಓಕೆನಾ? Into 6, that is equal to 480. So ನನಗೆ ಐದಾರಲೆ ಮೂವತ್ತಾಗುತ್ತೆ. ಸೊ ಮೂವತ್ತನ್ನ ಆ ಕಡೆ ಶಿಫ್ಟ್ ಮಾಡ್ತೀನಿ. X is equal to 480 by 30. 0 0 gets cancel. ಮೂರೊಂದ್ಲೆ ಮೂರು, ಮೂರು ಆರ್ ಮೂರೈದು ಹದಿನೈದು, ಮೂರಾರು ಹದಿನೆಂಟು. So x, it become 16. Value of x is 16. We need the value of S R. S R ಅಂತಂದ್ರೆ we get 2 R ratio ಕೊಟ್ಟಿದ್ರಲ್ಲ, 2x ಅಂತ. ಸೊ 2 ಇಂಟು 16, ಹೌದಲ್ವಾ? ಸೊ 2 ಇಂಟು 16 ಅಂದ್ರೆ 32 centimeter, right? So 32 centimeter is in your option D. Good. So ಇದೇ ತರನೇ ನೀವು ಬೇರೆ ಬೇರೆ ಲೆಕ್ಕ ಪ್ರಾಕ್ಟೀಸ್ ಮಾಡಿ. ಇದ್ರ ಮೇಲೆ ಬೇರೆ ಯಾವ್ದು ಬೇಕಾದ್ರೂ ಪರೀಕ್ಷೆಯಲ್ಲಿ ಬರ್ಬೋದು. ಸೊ ಆಗ ನಿಮಗೆ ಕಾನ್ಫಿಡೆನ್ಸ್ ಖಂಡಿತ ಬರ್. So next problem and very easy problem ನೋಡಿ. A rectangular sheet of paper 88 centimeter and 10 centimeter is folded without overlapping. ಅಂದ್ರೆ ಯಾವುದೇ ತರ ರಿಪೀಟ್ ಆಗಲ್ಲ, ಓವರ್ಲ್ಯಾಪ್ ಆಗಲ್ಲ, ಆ ತರ ಫೋಲ್ಡ್ ಮಾಡಿದರೆ to make a cylinder of height 10 centimeter. What is the capacity in liters of the cylinder? Capacity ಏನ್ ಹಿಡಿಯುತ್ತೆ ಅಂದ್ರೆ ಅದ್ರ ವಾಲ್ಯೂಮ್ ಅನ್ನ ಕಂಡುಹಿಡಿಯಬೇಕು ಅಷ್ಟೇ, ಬಹಳ ಸಿಂಪಲ್. ಓಕೆ, ಮೊದಲು ಡಯಾಗ್ರಾಮ್ ಹಾಕೊಳ್ಳೋಣ. ಸೊ ನಾನು ಡಯಾಗ್ರಾಮ್ ಹಾಕಿದ್ದೀನಿ. ಇದು ಒಂದು 88 centimeter 10 centimeter ಇರುವಂತ ಒಂದು ಪೇಪರ್. ಇದನ್ನ ರ್ಯಾಪ್ ಮಾಡಿದರೆ 10 ಸೆಂಟಿಮೀಟರ್ ಹೈಟ್ ಬರಬೇಕದು. ಸೊ ನಾನು ಈ ರೀತಿ ರ್ಯಾಪ್ ಮಾಡಿ ಉದ್ದಕ್ಕೆ ಇಟ್ಟಿದ್ದೀನಿ ಅಷ್ಟೇ. ಸೊ ಇದು ಹೈಟ್ 10 ಸೆಂಟಿಮೀಟರ್ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಏನಾಗಿರುತ್ತೆ ಅಂದ್ರೆ ಒಂದು ಡಯಾಮೀಟರ್ ಬರ್ತಿರುತ್ತೆ ಸರ್ಕಲ್ ಅಲ್ಲಿ. ಓಕೆ, ಸೊ ಇದನ್ನ ನಾವು ಮೊದಲು ಕಂಡುಹಿಡಿಬೇಕು. ಅವ್ರೇನ್ ಕೊಟ್ಟಿದ್ದಾರೆ? ಒಂದು ಸಿಲಿಂಡರ್ ಶೇಪ್ ಅನ್ನ ಮಾಡಿದ್ದಾರೆ, ಹೈಟ್ 10 ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಇರಲಿ. ಸೊ ನಾವೀಗ ಏನ್ ಮಾಡೋಣ, ಅದರ ಒಂದು ಈ ಸರ್ಕಲ್ ಏನಿದೆಯಲ್ಲ ಇದರ ಒಂದು ಏರಿಯಾ ಫಾರ್ಮುಲಾ ನಮ್ಗೆ ಗೊತ್ತಿದೆ. What is the area of the circle? 2 pi r, ಹೌದಲ್ಲ? So 2 pi r. So ಈ 2 ಪೈ ಆರ್ ಅಂತಂದ್ರೆ ಇದು ನಮ್ಗೆ ಗೊತ್ತಿದೆ ಏನೋ, ಇದು 10 ಸೆಂಟಿಮೀಟರ್ ಇದ್ಮೇಲೆ ಇದು 88 ಇರುತ್ತಲ್ವಾ? So 2 pi r is nothing but it is not a area and it is a circumference of the circle. So ನಮಗೆ 2 into 22 by 7 into r ಹಾಗೆ ಇರಲಿ 88. ಸೊ ನಾವೀಗ ಆರ್ ವ್ಯಾಲ್ಯೂ ಕಂಡುಹಿಡಿತಾ ಇದ್ದೀವಿ. R is equal to 88 into 7 by 22 into 2. 2 fours, 22 fours, 2 twos, so 2 sevens 14. ನೋಡಿ, ಅಂದ್ರೆ ಇಲ್ಲಿ ರೇಡಿಯಸ್ ಏನಾಯಿತು? 14 ಸೆಂಟಿಮೀಟರ್ ಬಂತು. ಓಕೆನಾ? ಈಗ ನನಗೇನು ಬೇಕು ಅಂತಂದ್ರೆ ವಾಲ್ಯೂಮ್ ಕಂಡುಹಿಡಬೇಕು. ಕೆಪಾಸಿಟಿ ಅಲ್ವಾ ಅವ್ರು ಕೇಳಿರೋದು. ಸೊ ಹಾಗಾಗಿ ಇದ್ರ ವಾಲ್ಯೂಮ್ ಅನ್ನ ಕಂಡುಹಿಡಿತೀನಿ. ಸೊ ಏನ್ ಮಾಡಬೇಕು? Formula V is equal to side So what is the volume of the cylinder? Formula ನಿಮ್ಗೆ ಗೊತ್ತಿದೆ, pi r square h. So pi ಅಂದ್ರೆ 22 by 7, r square ಅಂದ್ರೆ 14 into 14, h ಅಂತಂದ್ರೆ 10. 7 1 7 2. So 22 into 2 ಮಾಡಿದ್ರೆ 44 into what 14 into 10 ಆಗುತ್ತೆ. ಸೊ ಇದನ್ನು ಮಲ್ಟಿಪ್ಲೈ ಮಾಡಿ ನಿಮಗೆ ಆನ್ಸರ್ ಬರುತ್ತೆ. What is the answer for that? 6160 cm cube ಆಗುತ್ತೆ. ಓಕೆನಾ? ಸೊ ಇಲ್ಲಿ ನಮ್ಗೆ ಗೊತ್ತಿದೆ ಏನು, 1 ಲೀಟರ್ ಅಂದ್ರೆ 1000 cm ಅಂತ, ಹೌದಲ್ಲ? ಸೊ ಹಾಗಾಗಿ ಇದನ್ನ 1000 ಇಂದ ಡಿವೈಡ್ ಮಾಡಿ 66.16 ಆಗುತ್ತೆ, ಹೌದಲ್ಲ? ಸೊ 6.16 ಅನ್ನೋದು ಆಪ್ಷನ್ ಬಿ ನಲ್ಲಿದೆ. So that is what correct answer. Okay, next question, ಇದು ಕೂಡ ಜಾಮೆಟ್ರಿ ಮೇಲಿದೆ. The volume of the cube ಕೊಟ್ಟಿದ್ದಾರೆ 2197 centimetre cube. What is its lateral surface area in cm cube ಅಂತ ಕೇಳಿದ್ದಾರೆ. ಸೊ ಲ್ಯಾಟರಲ್ ಸರ್ಫೇಸ್ ಏರಿಯಾವನ್ನ ಕಂಡುಹಿಡಿಯಕ್ಕೆ ಕೇಳಿದ್ದಾರೆ ಅವರು. ನಮ್ಗೆ ಗೊತ್ತಿದೆ ಏನು, ವಾಲ್ಯೂಮ್ ಆಫ್ the cube ಅಂದ್ರೆ ಘನದ ಘನಫಲ ಏನ್ ಹೇಳುತ್ತೆ, side whole to the power of 3 ಅಂತ ತಾನೆ. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅವರು, ಘನದ ಘನಫಲ 2917. ಇದ್ರ ಮುಖಾಂತರ side to the power of 3 ಆಗುತ್ತೆ. ಇದರ ಕ್ಯೂಬಿಕ್ ಅಲ್ಲಿ ನಾವು ಮಾಡಿದ್ರೆ ನಮ್ಗೆ ಉತ್ತರ 13 ಕ್ಯೂಬ್ ಆಗುತ್ತೆ. ಇದು ನೀವು ಚೆಕ್ ಮಾಡಿ ನೋಡಿ. So side to the power of 3, 3 3 gets cancel. So side is equal to what, 13 centimetre ಆಗುತ್ತೆ, ಹೌದಲ್ಲ? ಸೊ ಈ ಸೈಡ್ ಇಟ್ಕೊಂಡು ನಾವೇನ್ ಮಾಡೋದು, ಲ್ಯಾಟರಲ್ ಸರ್ಫೇಸ್ ಏರಿಯಾನ ಕಂಡುಹಿಡಿಬೇಕು. Lateral surface area of cube ಏನು formula? Lateral surface area of the cube 4a square. A is nothing but a side. So 4 into 13 square, 13 13 multiply ಮಾಡಿ ಇಂಟು 4 ಮಾಡಿದ್ರೆ 676 ಸೆಂಟಿಮೀಟರ್ ಕ್ಯೂಬ್ ಬರುತ್ತೆ. ಸೊ 676 ಆಪ್ಷನ್ ಸಿ ನಲ್ಲಿದೆ. So that is your right answer. Go to the next problem and the last problem in this session. Fast ಆಗಿ ಕಲಿಬೇಕು. ಬಹಳ ಜನ ಶಾರ್ಟ್ ಟ್ರಿಕ್ಸ್ ಅನ್ನ ಹೇಳ್ಕೊಡಿ ಅಂತಾರೆ. ನೀವು ಪ್ರಾಕ್ಟೀಸ್ ಮಾಡಿದಷ್ಟು ನಿಮಗೆ ಶಾರ್ಟ್ ಟ್ರಿಕ್ಸ್ ಬರುತ್ತೆ. ಸೊ ನೋಡಿ ಇಲ್ಲಿ ಏನ್ ಕೇಳಿದ್ದಾರೆ, what is the mean of the range, mode and median. ಹಂಗಂದ್ರೆ ನಾವು ರೇಂಜ್ ಕಂಡುಹಿಡಿಬೇಕು, ವ್ಯಾಪ್ತಿ, ಮೋಡ್ ಕಂಡುಹಿಡಿಬೇಕು, ಮೀಡಿಯಾನ್ ಕೂಡ ಕಂಡುಹಿಡಿಬೇಕು, ಆಮೇಲೆ ಅದರ ಮೀನ್ ತಗೋಬೇಕು. ಓಕೆನಾ? ಸೊ ಎಷ್ಟು ದೊಡ್ಡದಿದೆ ಸರ್, ಅದಕ್ಕೆ ಏನ್ ಮಾಡೋಣ, ಮೊದಲು ನಾವೇನ್ ಮಾಡೋಣ, ರೇಂಜ್ ಕಂಡುಹಿಡಿಯೋಕ್ಕಿಂತ ಮುಂಚೆ ಮೀಡಿಯಾನ್ ಕಂಡುಹಿಡಿಬಹುದು. ಹೆಂಗೆ, ಮೊದಲು ಇದನ್ನು ಏರಿಕೆ ಕ್ರಮದಲ್ಲಿ ಅಸೆಂಡಿಂಗ್ ಆರ್ಡರ್ ಅಲ್ಲಿ ಬರೆಯೋಣ. 2 3 3 4 4 4 5 6 and 8 9 9 10 11 15 and 19. Okay, ನೋಡಿ, 1 2 3 4 5 6 7 8 9 10 11 12 13 14 15, 1 2 3 4 5 6 7 8 9 10 11 12 13 14 15. ಅಂದರೆ ನಾನು ಇಲ್ಲೆಲ್ಲೋ ಇದ್ದಾವೆ, ಒಂದೇ ಕಡೆ ಬರ್ದಿದ್ದೀನಿ ನೋಡಿ. ಸೊ ಇಲ್ಲಿ ಗೊತ್ತಾಗುತ್ತೆ ನಿಮಗೆ, ಈ ಕಡೆಯಿಂದ ನಾನು 1 2 3 4 5 6 ತೆಗಿತೀನಿ, 1 2 3 4 5 6 ಈ ಕಡೆ ತೆಗಿತೀನಿ, ಅಂಡ್ ಎಗೈನ್ ಒಂದು ನಂಬರ್ ತೆಗಿತೀನಿ, ಇಲ್ಲೂ ಒಂದು ನಂಬರ್ ತೆಗಿತೀನಿ, ಸೆಂಟ್ರಲ್ ನನಗೆ 6 ಉಳಿತು, right? So that is what, ಇದನ್ನು ನಾವು median is equal to 6, 1 ಸಿಕ್ತು. ಇನ್ನು ರೇಂಜ್, ರೇಂಜ್ ಅಂದರೆ ವ್ಯಾಪ್ತಿ, highest value minus lowest value. Highest value 19, lowest value 2, ಅಂದರೆ 17 ಬಂತು. ಸೊ ಓಕೆನಾ? ಇನ್ನೊಂದು ಮೋಡು, ಮೋಡ್ ಅಂದರೆ ಯಾವುದು ಮೋಸ್ಟ್ ರಿಪೀಟಿಂಗ್ ಅಂದರೆ 4, ಸೊ ಮೋಡು 4 ಬಂತು, ಕರೆಕ್ಟ್ ಅಲ್ಲ? ಸೊ ಈಗ ಮೀನ್ ಆಫ್ these ಒಂದು 6, ಇನ್ನೊಂದು 17, ಇನ್ನೊಂದು 4 ಡಿವೈಡೆಡ್ ಬೈ 3. ಸೊ ಅವನ್ನೆಲ್ಲ ಆ್ಯಡ್ ಮಾಡಿ, 6 4 10, ಒಂದು 27 ಬೈ 3 ನಿಮಗೆ ಉತ್ತರ ಬರುತ್ತೆ. ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಸೊ 9, ರೈಟ್? ಸೊ ಹೀಗೆ ನೀವು ಎಕ್ಸಾಮಿನೇಷನ್ ಅಲ್ಲಿ ಉತ್ತರಗಳನ್ನು ಕಂಡುಹಿಡಿಯಬೇಕು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಸೊ ನಿಮ್ಮ ಲೈಕ್ಸ್ ಮತ್ತೆ ನಿಮ್ಮ ವ್ಯೂಸ್ ಯಾವ ರೀತಿ ಬರುತ್ತೆ ನೋಡಿಕೊಂಡು ಮುಂದಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Thank you so much. Bye.